ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನ್ಸನ್ಗೆ ಹಾವುಗಳು ಅಂತ ಹೇಳಿದ್ರೆ ತುಂಬ ಭಯ ಪಡ್ತಾರೆ. ಯಾಕೆಂದರೆ ಅವು ಕಚ್ಚಿಬಿಟ್ರೆ ಸುತ್ತೈತಾರೆ ಅಂತ ಹೇಳಿ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಹೆದರಬೇಕಾಗಿರೋದು ಮನ್ಸೂರ್ಗೆ ಹೊರತು ಹಾವುಗಳಿಗಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾವುಗಳಿಗೆ ಅಲ್ಲೆಲ್ಲಿ ವಿಷ ಇದ್ದರೆ ಮನುಷ್ಯನಿಗೆ ಇಡೀ ದೇಹವೆಲ್ಲ ವಿಷ ಇರ್ತದೆ. ಹಾವು ಕಚ್ತದೆ ಅಂತ ಗೊತ್ತಿದ್ರೂ ಹಾವನ್ನ ಹಿಡಿಯೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಹಾವಿಗೆ ನೋವಾದರೆ ನಮಗೆ ಕಚ್ಚೋಕ್ಕೆ ಪ್ರಯತ್ನ ಪಡ್ತದೆ. ಅದಕ್ಕೆ ನೋವಾಗಲಿಲ್ಲ ಅಂತ ಅಂದರೆ ನಮಗೆ ಕಚ್ಚೋಕ್ಕೂ ಸಹ ಹಿಂದೆ ಮುಂದೆ ನೋಡ್ತದೆ. ಆದರೆ ಮನ್ಸ ಆ ಥರ ಅಲ್ಲ. ನಮ್ಮ ಜೊತೆಲೇ ಇದ್ದು ನಮ್ಮ ಬೆನ್ನಿಂದೆ ಚೂರಿ ಹಾಕ್ಬಿಟ್ಟಿರ್ತಾರೆ, ನಮ್ಗೆ ಗೊತ್ತೇ ಆಗಿರೋದಿಲ್ಲ. ಒಬ್ಬ ಮನ್ಸ ಬೆಳಿತಾವನೆ ಅಂತ ಅಂದರೆ ಅದನ್ನು ಸಹಿಸ್ಕೊಳ್ಳೋಂಥ ಶಕ್ತಿ ಮನ್ಸತ್ವ ಇಲ್ದಿರೋರ್ಗೆ ಗೊತ್ತಾಗೋದಿಲ್ಲ. ಅವನೇನಾದರೂ ಮಾಡಿ ತುಳಿಲೇಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಇಂಥ ನೋವಿನಲ್ಲಿರೋಂಥ ಎಷ್ಟೋ ಜನಕ್ಕೆ ನಂದೊಂದು ಕಿವಿ ಮಾತು, ಅವರು ಎಷ್ಟೇ ತುಳಿದ್ರೂ ಇನ್ನೂ ಗಟ್ಟಿ ಆಯ್ತೀವಿ ಹೊರತು ನಾವು ನೆಲ ಕಚ್ಚಲ್ಲ ಅಂತ ಹೇಳಿ ಧೈರ್ಯದಿಂದ ಜೀವನ ಮಾಡಬೇಕು. ಆಗ ಮಾತ್ರ ಅವ್ರಿಗಿನ್ನ ಎತ್ತರವಾಗಿ ಬೆಳೆಯೋಕ್ಕೆ ನಮಗೆ ಸಾಧ್ಯವಾಯ್ತದೆ. ನೀವು ಬೆಳೀರಿ, ಹಾಗೆ ಬೇರೆಯವ್ರನ್ನ ಒಳ್ಳೆ ರೀತಿಲಿ ಬೆಳೆಸೋಕ್ಕೆ ಪ್ರಯತ್ನ ಪಡಿ. ಹಾವುಗಳನ್ನ ಹೊಡೆದು ಸಾಯಿಸ್ಬೇಡ್ರಿ, ಉಳ್ಸೋಕ್ಕೆ ಪ್ರಯತ್ನ ಪಡಿ. ಹಾವುಗಳಿಗೂ ಸಹ ನಮ್ಮಂತೆ ಈ ಭೂಮಿ ಮೇಲೆ ಜೀವಿಸಲು ಹಕ್ಕಿದೆ. ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಎಲ್ರಿಗೂ ನಮಸ್ಕಾರ.